ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಅಪ್ಡೇಟ್ ಸಿಕ್ಕಿರುವಂತದ್ದು. ಅಂದ್ರೆ ಉಚಿತ ಅಕ್ಕಿ ಹಣ ಯಾರ್ಯಾರೆಲ್ಲ ಪಡಿತಾ ಇದ್ದೀರಾ ಅವ್ರುಗಳಿಗೆ, ಓಕೆನಾ? ಸೊ ಏನು ಅದು ಗುಡ್ ನ್ಯೂಸ್ ಅಂತ ಹೇಳಿ ತಿಳ್ಕೊಳ್ಳೋದ್ರ ಜೊತೆಗೆ ಈಗಾಗಲೇ ರೈತರಿಗೆ ಬೆಳೆ ಹಾನಿ ಪರಿಹಾರ ಅಥವಾ ಬರ ಪರಿಹಾರದ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ದೆ ಅಲ್ವಾ? ಅದು ರಾಜ್ಯ ಸರ್ಕಾರದ್ದು ಮಾತ್ರ ಹಣ ಬಿಡುಗಡೆ ಆಗಿತ್ತು. ಆದ್ರೆ ಮೊನ್ನೆಯಿಂದ ಕೇಂದ್ರ ಸರ್ಕಾರದಿಂದಲೂ ಕೂಡ ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಹಾಗಾದ್ರೆ ಎಷ್ಟು ಅಮೌಂಟ್ ನ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಪ್ ಟು 22,000 ರೂಪಾಯಿವರೆಗೂ ಕೂಡ ಒಬ್ಬೊಬ್ಬ ರೈತರಿಗೂ ಕೂಡ ಹಣವನ್ನ ಹಾಕಿದ್ದಾರೆ. ಅಂಡ್ ಯಾವ ಯಾವ ರೈತರುಗಳಿಗೆ ಇಲ್ಲಿ 22,000 ರೂಪಾಯಿ ಸಿಗತ್ತೆ, ಹಾಗೆ ನೀವು ಕೂಡ ರೈತರಾಗಿತ್ತು ಅಂತ ಅಂದ್ರೆ ನಿಮ್ಗೆ ಎಷ್ಟು ಅಮೌಂಟ್ ಕೇಂದ್ರ ಸರ್ಕಾರದಿಂದ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡತ್ತೆ. ಸೊ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ವಿಡಿಯೋ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿ ಅಂಡ್ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ Annabhagya yojane ಹಣದ್ರ ಬಗ್ಗೆ ಮಾತಾಡ್ಬೇಡ. ಸೊ ರೀಸೆಂಟ್ ಆಗಿ ಅಂದ್ರೆ ಲೇಟೆಸ್ಟ್ ಆಗಿ ಸರ್ಕಾರದಿಂದ ಏನಂತ ಅಪ್ಡೇಟ್ ಬಂದಿದೆ ಅಂತ ಹೇಳಿದ್ರೆ, ಈಗ ಏಪ್ರಿಲ್ ತಿಂಗಳದು ಉಚಿತ ಅಕ್ಕಿ ಹಣನ ಕೊಡ್ಬೇಕಾಗಿತ್ತು ಅಲ್ವಾ, ಮೇ ತಿಂಗಳಲ್ಲಿ ಕೊಡ್ಬೇಕಾಗಿತ್ತು. ಆಕ್ಚುಲಿ ಲಾಸ್ಟ್ 2 ತಿಂಗಳಿಂದ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಎಲೆಕ್ಷನ್ ಇರೋ ಕಾರಣದಿಂದಾಗಿ ಆ ತಿಂಗಳದು ಆ ತಿಂಗಳಲ್ಲೇ ಕೊಟ್ಬಿಟ್ಟಿದ್ರು. ಬಟ್ ಇನ್ ಮುಂದೆ ಆ ರೀತಿಯಾಗಿ ಆಗೋದಿಲ್ಲ. ಸೊ ಈಗ ಏಪ್ರಿಲ್ ತಿಂಗಳದು ಮೇ ತಿಂಗಳಿಗೆ ಅಕ್ಕಿ ಹಣ ಬರಬೇಕು. ಸೊ ಈಗ gruhalakshmi yojane ಕೂಡ ಅಷ್ಟೇನೆ, ಈಗ ಮೇ ತಿಂಗಳದು ಜೂನ್ ತಿಂಗಳಿಗೆ ಬರ್ಬೇಕಾಗಿತ್ತು. ಬಟ್ ಎಲೆಕ್ಷನ್ ಇರೋ ಕಾರಣದಿಂದ ಅಷ್ಟೇ ಅವರು ಮೇ ತಿಂಗಳದು ಮೇ ತಿಂಗಳಲ್ಲೇ ಬಿಡುಗಡೆ ಮಾಡಿದ್ರು 10ನೇ ಕಂತು ಕೂಡ, ಹೌದಾ? ಆದ್ರೆ ಅಕ್ಕಿ ಹಣನ ಆ ರೀತಿ ಮಾಡಿಲ್ಲ. ಸೊ ಹಾಗಾಗಿ ನಿಮ್ಗೆ ಯಾರಿಗೂ ಕೂಡ ಏಪ್ರಿಲ್ ತಿಂಗಳದು ಅಕ್ಕಿ ಹಣ ಇದುವರೆಗೂ ಬಂದಿಲ್ಲ ಅಲ್ವಾ? ಸೊ ಅದ್ರ ಬಗ್ಗೆ ಈಗ ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಯಾರಿಗೆಲ್ಲ ಏಪ್ರಿಲ್ ತಿಂಗಳದು ಉಚಿತ ಅಕ್ಕಿ ಹಣ ಬರ್ಬೇಕಿದೆಯೋ ಸೊ ಅವ್ರಿಗೆಲ್ರಿಗೂ ಕೂಡ ಮೇ 15ನೇ ತಾರೀಕಿನ ನಂತರ ನಿಮ್ಗಳಿಗೆ ಅಕ್ಕಿ ಹಣ ಖಂಡಿತ ಬಿಡುಗಡೆ ಆಗತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಜನಗಳಿಗೆ ಇಲ್ಲಿ ಅದೇ ಡೌಟ್ ಸ್ಟಾರ್ಟ್ ಆಗಿರೋದು, ನಮ್ಗೆ gruhalakshmi 10ನೇ ಕಂತಿನ ಹಣ ಬಂದ್ಬಿಡ್ತು ಈ ತಿಂಗಳಲ್ಲಿ, ಆದ್ರೆ ಉಚಿತ ಅಕ್ಕಿ ಹಣ ಏಪ್ರಿಲ್ ತಿಂಗಳದು ಮೇ ತಿಂಗಳಾದ್ರೂ ಬಂದಿಲ್ವಲ್ಲ ಯಾಕೆ? ಸೊ ಇಲ್ಲಿ gruhalakshmi ಹಣ ಕೊಟ್ಬಿಟ್ಟು ಏನಾದ್ರೂ ಉಚಿತ ಅಕ್ಕಿ ಹಣನ ಸ್ಟಾಪ್ ಮಾಡ್ತಾ ಇದೆಯಾ ಗವರ್ನಮೆಂಟ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಗಳಿಗೆ ಡೌಟ್ಸ್ ಕೂಡ ಇದೆ, ಹಾಗೆ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ಹಾಗಾಗಿ ಈಗ ಸರ್ಕಾರದಿಂದಾನೇ ಅಪ್ಡೇಟ್ ಸಿಕ್ಕಿದೆ. ಸೊ ಏಪ್ರಿಲ್ ತಿಂಗಳದು ಮೇ 15ನೇ ತಾರೀಕಿನ ನಂತರ ನಿಮ್ಗೆ ಖಂಡಿತವಾಗ್ಲೂ ಅಕ್ಕಿ ಹಣ ಬಿಡುಗಡೆ ಆಗತ್ತೆ ಅಂತ ಹೇಳಿದ್ದಾರೆ. ಇದು ಒಂದು ಗುಡ್ ನ್ಯೂಸ್. ಆದ್ರೆ ಇನ್ನೊಂದು ಗುಡ್ ನ್ಯೂಸ್ ಕೂಡ ಅವರು ಹೇಳಿದ್ದಾರೆ. ಅಂಡ್ ಆಹಾರ ಇಲಾಖೆಯಿಂದ ಕೂಡ ಇದ್ರ ಬಗ್ಗೆ ಸ್ಪಷ್ಟನೆ ಸಿಕ್ಕಿದೆ. ಯಾರಿಗೆಲ್ಲ ಫೆಬ್ರವರಿ ತಿಂಗಳು ಮತ್ತೆ ಮಾರ್ಚ್ ತಿಂಗಳು ಮತ್ತೆ ಏಪ್ರಿಲ್ ತಿಂಗಳು, ಓಕೆನಾ? ಸೊ ಏಪ್ರಿಲ್ ತಿಂಗಳಂತೂ ಯಾರಿಗೂ ಬಂದೇ ಇಲ್ಲ ಬಿಡಿ. ಫೆಬ್ರವರಿ, ಮಾರ್ಚ್ ಅಥವಾ ಜನವರಿ ತಿಂಗಳಿಂದ ಯಾರಿಗಾದ್ರೂ ಅಕ್ಕಿ ಹಣ ಬಂದಿಲ್ಲ ಅಂತ ಅಂದ್ರೆ, ಓಕೆನಾ, ಯಾರಿಗಾದ್ರೂ ಅಂತ ಯಾಕೆ ಹೇಳ್ತಿದ್ದಾರೆ ಅಂದ್ರೆ ಅವರು ಆಲ್ರೆಡಿ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದ್ದಾರೆ ಸ್ವಲ್ಪ ಜನದ್ದು. ಸೊ ಟೆಕ್ನಿಕಲ್ ಇಶ್ಯೂ ಇತ್ತು, ಹಾಗಾಗಿ ಎಷ್ಟೋ ಜನಗಳಿಗೆ ಸೊ ನಾವು ಒಂದು ಕಳೆದ 3 ತಿಂಗಳಿಂದ ಅಕ್ಕಿ ಹಣನ ಹಾಕ್ಲಿಕ್ಕೆ ಆಗಿರ್ಲಿಲ್ಲ. ಅದೆಲ್ಲ ಒಟ್ಟಿಗೆ ಸೇರಿಸಿ ಈಗ ಮೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ ಅಲ್ವಾ ಏಪ್ರಿಲ್ ತಿಂಗಳು ಹಣನ, ಆಗ ಎಲ್ಲಾನು ಪೆಂಡಿಂಗ್ ಹಣ ಯಾರ್ಯಾರ್ದೆಲ್ಲ ಇದೆ ಅವ್ರದ್ದೆಲ್ಲರದು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಸಾಕಷ್ಟು ಜನ ನನ್ಗೆ ಅದನ್ನು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ ಪೆಂಡಿಂಗ್ ನಮ್ಗೆ ಜನವರಿ ತಿಂಗಳಿಂದನೂ ಅಕ್ಕಿ ಹಣ ಬಂದಿಲ್ಲ, ಆದ್ರೆ ಕರೆಕ್ಟ್ ಟೈಮ್ಗೆ gruhalakshmi yojane ಹಣ ಬರ್ತಾ ಇದೆ. ಸೊ ಈಗ ಏನಾದ್ರೂ ಏಪ್ರಿಲ್ ತಿಂಗಳದು ಮೇ ತಿಂಗಳಿಗೆ ಹಣ ಬಿಡುಗಡೆ ಆದ್ರೆ ನಮ್ಗೆ ಪೆಂಡಿಂಗ್ ಅಕ್ಕಿ ಹಣನ ಕೊಡೋದಿಲ್ವಾ ಅಂತ ಹೇಳಿ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಆಗೋದಿಲ್ಲ, ಭಯ ಕೂಡ ಪಡಕ್ ಹೋಗ್ಬೇಡಿ. ಈ ಮೇ ತಿಂಗಳಲ್ಲಿ ನಿಮ್ಗೆ 3 ತಿಂಗಳಿಂದ ಅಥವಾ 4 ತಿಂಗಳಿಂದ ಅಕ್ಕಿ ಹಣ ಬಂದಿರ್ಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಪೆಂಡಿಂಗ್ ಹಣ ಕೂಡ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದೆಲ್ಲ ಕೂಡ ನಿಮ್ಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ 2 ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಇವಾಗ ನಿಮ್ಗೆ ಉಚಿತ ಅಕ್ಕಿ ಹಣದ ಬಗ್ಗೆ ಗೊತ್ತಾಯ್ತಲ್ವಾ. ಅಂಡ್ ಉಚಿತ ಅಕ್ಕಿ ಹಣದ ಸ್ಟೇಟಸ್ ಚೆಕ್ ಮಾಡ್ಬೇಕು ಅಂತ ಅಂದ್ರೆ ಯಾವ ರೀತಿಯಾಗಿ ನೋಡ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಸಲ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಅಂದ್ರೆ ahara.kar.nic.in ಅಂತ ಹೇಳ್ಬಿಟ್ಟು ಒಂದು ವೆಬ್ಸೈಟ್ ಲಿಂಕ್ ಇರುತ್ತೆ. ಅದರಲ್ಲಿ DBT status ನ ನಿಮಗೆ ಚೆಕ್ ಮಾಡಿದ್ರೆ ನಿಮ್ಮ ಒಂದು ಸ್ಟೇಟಸ್ ಯಾವ್ದ್ರಲ್ಲಿ ಇದೆ, ಪ್ರೊಸೆಸಿಂಗ್ ಅಂತ ಇದೆಯಾ ಅಥವಾ ಏನಾದ್ರೂ ಬೇರೆ ಎರರ್ ಮೆಸೇಜ್ ತೋರಿಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಅದ್ರಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅಂಡ್ ಇದುವರೆಗೂ ನಿಮ್ಗೆ ಏನಾದ್ರೂ ಒಂದು ಕಂತಿಂದು ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತ ಅಂದ್ರೆ ಓಕೆನಾ, ಆದ್ರೆ gruhalakshmi yojane ಹಣ ಬರ್ತಾ ಇದೆ, ಆದ್ರೆ ಅಕ್ಕಿ ಹಣ ಮಾತ್ರ ಯಾವ್ದು ಬಂದಿಲ್ಲ ಅಂತ ಅಂದ್ರೆ ನೀವು ಫುಡ್ ಆಫೀಸ್ಗೆ ಹೋಗ್ಬೇಕು, ಓಕೆನಾ. ನಿಮ್ಗೆ ಹತ್ರ ಯಾವ್ದು ನಿಮ್ಮ ತಾಲೂಕ್ ಅಥವಾ ನಿಮ್ಮ ಡಿಸ್ಟಿಕ್ ಅಲ್ಲಿ ಫುಡ್ ಆಫೀಸ್ ಇರುತ್ತೋ ಸೊ ಅಲ್ಲಿಗೆ ಹೋಗಿ ವಿಚಾರಿಸಬೇಕು. ಬೇರೆ ಎಲ್ಲೂ ಯಾವ ಕಚೇರಿಗೆ ಹೋದ್ರೂ ಕೂಡ ನಿಮ್ಗೆ ಆನ್ಸರ್ ಕೂಡ ಸಿಗೋದಿಲ್ಲ, ಜೊತೆಗೆ ನಿಮ್ಗೆ ಯಾವುದೇ ರೀತಿ ಉಚಿತ ಅಕ್ಕಿ ಹಣನೂ ಕೂಡ ಸಿಗೋದಿಲ್ಲ. ನೀವು ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಭೇಟಿ ನೀಡ್ಬಿಟ್ಟು ಸೊ ಅಲ್ಲಿ ಮತ್ತೆ ಸ್ಟೇಟಸ್ ನ ಚೆಕ್ ಮಾಡಿದ್ರೆ ಯಾಕೆ ನಮ್ಗೆ gruhalakshmi ದುಡ್ಡು ಬರ್ತಾ ಇದೆ ಆದ್ರೆ ಇಲ್ಲಿ ಅಕ್ಕಿ ಹಣ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆ ಆನ್ಸರ್ ಸಿಗೋದು ಆ ಒಂದು ಇಲಾಖೆಯಿಂದ ಮಾತ್ರನೇ, ಅಂದ್ರೆ ಆಹಾರ ಇಲಾಖೆಯಿಂದ. ಸೊ ಅವರೇ ನಿಮ್ಗೆ ಸರಿ ಮಾಡಿಸಿ ಕೊಡ್ತಾರೆ, ಓಕೆನಾ. ಸೊ ಆ ರೀತಿ ಗವರ್ನಮೆಂಟ್ ಇಂದ ಈಗಾಗಲೇ ಪ್ರೆಷರ್ ಸ್ಟಾರ್ಟ್ ಆಗಿದೆ, ಯಾರಿಗಾದ್ರೂ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ಫುಡ್ ಆಫೀಸ್ ಇಂದಾನೆ ಸರಿ ಮಾಡಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಇದಿಷ್ಟು ಈಗ ನಿಮ್ಗೆ ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ಬರ ಪರಿಹಾರದ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಈಗಾಗಲೇ ಒಂದು ವಾರದಲ್ಲಿ ವಿಡಿಯೋನ ಮಾಡಿ ತಿಳಿಸಿದ್ದೆ. ಅದು ಎಷ್ಟು, ಕೇವಲ 2,000-2,000 ರೂಪಾಯಿ ರಾಜ್ಯ ಸರ್ಕಾರದಿಂದ ಬರ ಪರಿಹಾರದ ಹಣವನ್ನ ಹಾಕಿದ್ದು. ಕೇಂದ್ರ ಸರ್ಕಾರ ಕೂಡ ರೈತರ ಖಾತೆಗೆ ಹಣವನ್ನ ಹಾಕ್ಬೇಕು ಅಂತ ಹೇಳ್ಬಿಟ್ಟು 3,454 ಕೋಟಿ ರು ಹಣವನ್ನ ಬಿಡುಗಡೆ ಮಾಡಿತ್ತು. ಆದ್ರೆ ಹಣವನ್ನ ಹಾಕಿರ್ಲಿಲ್ಲ ಕೇಂದ್ರ ಸರ್ಕಾರ, ಓಕೆನಾ. ಬಟ್ ಮೊನ್ನೆಯಿಂದ ಏನಾಗಿದೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದಿಂದನೂ ಕೂಡ ರೈತರ ಖಾತೆಗೆ ಹಣವನ್ನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಗ ರಾಜ್ಯ ಸರ್ಕಾರದ್ದು 2,000 ಬಂದಿತ್ತು, ಅದು ಮೊದಲನೇ ಕಂತು. ಸೊ ಈಗ ಎರಡನೇ ಕಂತು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಹಾಕಿದೆ. ಅದು ಇಷ್ಟೇ ಅಮೌಂಟ್ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಸೇಮ್ ಅಮೌಂಟ್ ನ ಅವ್ರು ಹಾಕಿಲ್ಲ, ಓಕೆನಾ. ಸೊ ಅದು ನಿಮ್ಮ ಒಂದು ಭೂಮಿಯ ಮೇಲೆ ಡಿಪೆಂಡ್ ಆಗತ್ತೆ, ಅಂದ್ರೆ ನಿಮ್ಗೆ ಎಷ್ಟು ಹೆಕ್ಟೇರ್ ಜಮೀನ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ನಿಮ್ಗೆ 1 ಹೆಕ್ಟೇರ್ ಜಮೀನ್ ಇದೆಯಾ, 2 ಹೆಕ್ಟೇರ್ ಇದೆಯಾ, ಅಥವಾ ಅದಕ್ಕೂ ಕಡಿಮೆ ಇದೆಯಾ, ಕುಂಟೆ ಲೆಕ್ಕದಲ್ಲಿ ಇದೆಯಾ, ಸೊ ಇದನ್ನೆಲ್ಲ ಅವರು ನೋಡಿ ಕ್ಯಾಲ್ಕುಲೇಟ್ ಮಾಡಿ ನಿಮ್ಗೆ ಹಣವನ್ನ ಹಾಕ್ತಾ ಇರುವಂತದ್ದು. ಅಂಡ್ ಇಲ್ಲಿ ನಿಖರವಾಗಿ ಎಷ್ಟು ಅಮೌಂಟ್ ನ ಹಾಕ್ತಾ ಇದೀವಿ ಅನ್ನೋದ್ರ ಬಗ್ಗೆ ಕೂಡ ನಮ್ಗೆ ಅಪ್ಡೇಟ್ ಮಾಡಿದ್ದಾರೆ. ಸೊ ಇಲ್ಲಿ ಮಳೆಯಾಶ್ರಿತ ಅಥವಾ ಖುಷ್ಕಿ ಜಮೀನನ್ನ ಯಾರೆಲ್ಲ ಹೊಂದಿರ್ತೀರಾ ಅವ್ರಿಗೆ 8,500 ರೂಪಾಯಿ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗೆ ನೀರಾವರಿ ಜಮೀನನ್ನ ಏನಾದ್ರೂ ನೀವು ಹೊಂದಿದ್ದೀರಾ ಅಂತ ಹೇಳಿದ್ರೆ, ಅಂದ್ರೆ ನಿಮ್ ಜಮೀನ್ ನೀರಾವರಿ ಅಂತ ಹೇಳಿದ್ರೆ 17,000 ರೂಪಾಯಿ ಕೂಡ ನಿಮ್ಗೆ ಬರುತ್ತೆ ಈ ಬರ ಪರಿಹಾರ ಹಣ ಅಂತ ಹೇಳ್ಬಿಟ್ಟು. ಅಥವಾ ನಿಮ್ದೇನಾದ್ರೂ ಬಹುವಾರ್ಷಿಕ ಅಥವಾ ತೋಟಗಾರಿಕೆ ಜಮೀನಾಗಿದ್ರೆ ನಿಮ್ಗಳಿಗೆ 22,500 ರೂಪಾಯಿ ಬರ ಪರಿಹಾರ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ 8,500, 17,000, 22,500, ಓಕೆನಾ. ಸೊ ಇದೆಲ್ಲ ಹೇಗೆ ಹೇಳಿದ್ದಾರೆ ಅಂದ್ರೆ ಅವರು ಗರಿಷ್ಠ 2 ಹೆಕ್ಟೇರ್ ಜಮೀನ್ ಇರುವಂತವ್ರಿಗೆ ಈ ರೀತಿ ಅಮೌಂಟ್ ನ ಹಾಕಿದ್ದಾರೆ. ಸೊ ನಿಮ್ಗೇನಾದ್ರೂ 1 ಹೆಕ್ಟೇರ್ ಜಮೀನ್ ಇತ್ತು ಅಂತ ಹೇಳಿದ್ರೆ ಇದರಲ್ಲಿ ಅರ್ಧ ಆಗತ್ತೆ ಅಮೌಂಟ್. ನನಗೇನ್ ಹೇಳ್ದೆ 3 ಟೈಪ್ ಅಲ್ಲಿ, ಅದರಲ್ಲಿ ಅರ್ಧ ಹಣ ಸಿಗತ್ತೆ. ಅಥವಾ ಅದಕ್ಕಿಂತ ನಿಮ್ಗೆ ಕಡಿಮೆ ಇದೆ ಜಮೀನು ಅಂತ ಹೇಳಿದ್ರೆ ಸ್ವಲ್ಪ ಒಂದು 4,000, 5,000, 3,000 ಈ ರೀತಿಯಾಗಿ ಕೂಡ ನಿಮ್ಮ ಅಕೌಂಟ್ಗೆ ಹಣ ಬಂದಿರತ್ತೆ. ಅಂಡ್ ಈಗಾಗ್ಲೇ ಮೊನ್ನೆಯಿಂದಾನೇ ಕೇಂದ್ರ ಸರ್ಕಾರದಿಂದ ಹಣ ಹಾಕ್ತಿರೋದ್ರಿಂದ ಸೊ ನಿಮ್ಗಳಿಗೂ ಕೂಡ ಖಂಡಿತವಾಗ್ಲೂ ನಿನ್ನೆ, ಮೊನ್ನೆ ಅಥವಾ ಇವತ್ತು ಕೂಡ ನಿಮ್ಗೆ ಈ ಬರ ಪರಿಹಾರದ ಹಣ ಬಂದಿರಬಹುದು. ಒಂದ್ಸತಿ ನಿಮ್ಮ ಖಾತೆಯನ್ನ ಚೆಕ್ ಮಾಡಿ ನೋಡ್ಕೊಳ್ಳಿ, ಓಕೆನಾ? ಸೊ ಎಲ್ರಿಗೂ ಕೂಡ ಒಂದೇ ತರ ಅಮೌಂಟ್ ಬಂದಿರೋದಿಲ್ಲ, ತುಂಬಾ ಜನಗಳಿಗೆ ತುಂಬಾ ರೀತಿನಲ್ಲಿ ಒಬ್ಬೊಬ್ರಿಗೆ ಒಂದೊಂದ್ ತರ ಅಮೌಂಟ್ ನ ಅವರು ಹಾಕಿರ್ತಾರೆ, ಓಕೆನಾ? ಅಂಡ್ ಇಲ್ಲಿ ನಮ್ಮ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಕೂಡ ಒಂದು ಮಾತನ್ನ ತಿಳಿಸಿದ್ದಾರೆ, ಅಂದ್ರೆ ಪ್ರಕಟಣೆ ಮಾಡಿದ್ದಾರೆ ಅವರು. ಸೊ ಇಲ್ಲಿ ರಾಜ್ಯ ಸರ್ಕಾರದಿಂದ ನಾವು NDRF ಕಡೆಯಿಂದ 2,000 ರೂಪಾಯಿ ಹಣ ಕೊಟ್ವಿ. ಅಂಡ್ ಈಗ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ, ಹಾಗಾಗಿ ಕೇಂದ್ರ ಸರ್ಕಾರದ್ದು ಕೂಡ ಹಾಕ್ತಾ ಇದೀವಿ. ಆದ್ರೆ ಇಲ್ಲಿಗೆ ನಾವು ಸುಮ್ನಾಗೋದಿಲ್ಲ, ಯಾಕೆಂದ್ರೆ ಕೇಂದ್ರ ಸರ್ಕಾರ ಇನ್ನೂ ಜಾಸ್ತಿ ಅಮೌಂಟ್ ನ ಬರ ಪರಿಹಾರ ಅಂತ ಹೇಳಿ ಬಿಡುಗಡೆ ಮಾಡ್ಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ ಎಷ್ಟು ಕೇಳಿದೆ ಅಂದ್ರೆ 18,000 ಕೋಟಿಯನ್ನ ನೀವು ನಮ್ಮ ಕರ್ನಾಟಕ ರಾಜ್ಯಕ್ಕೆ ರಿಲೀಸ್ ಮಾಡ್ಬೇಕು, ರೈತರ ಖಾತೆಗೆ ನಾವು ಹಣ ಹಾಕ್ಬೇಕು. ತುಂಬಾನೇ ಬರಗಾಲ ಇದೆ ಈ ಸಲ, ಅಂದ್ರೆ ಈ ವರ್ಷ ಸರಿಯಾಗಿ ಮಳೆನೇ ಇಲ್ಲ ಬಿಡಿ ಎಲ್ಲಾ ಕಡೆ, ಹೌದಾ? ನಿಮ್ಗೂ ಕೂಡ ಗೊತ್ತಿರತ್ತೆ. ಸೊ ಆದ್ರೆ ಈ ಕೇಂದ್ರ ಸರ್ಕಾರ ಏನ್ ಮಾಡಿದೆ, 18,000 ಕೋಟಿ ನಮಗ್ ಕೊಟ್ಟಿಲ್ಲ. ಕೇವಲ ಕೊಟ್ಟಿರೋದೆಷ್ಟು ರೈತರಿಗೆ ಹಾಕ್ಲಿಕ್ಕೆ? ಕೇವಲ 3,454 ಕೋಟಿ ಕೊಟ್ಟಿದ್ದಾರೆ. ಸೊ 18,000 ಕೋಟಿಯಲ್ಲಿ 3,454 ಕೋಟಿಯಲ್ಲಿ, ಸೊ 3,454 ಕೋಟಿಯಲ್ಲೇ ನಿಮ್ಗೆ ಈ ರೀತಿ 8,000 ಮತ್ತೆ 12,000 ಅಥವಾ 22,000 ಈ ರೀತಿ ಕೊಡ್ತಾ ಇದ್ದಾರೆ. ಅವ್ರೇನಾದ್ರೂ 18,000 ಕೋಟಿಯನ್ನು ರಿಲೀಸ್ ಮಾಡ್ಬಿಟ್ರೆ ನಿಮ್ಗೆ ಇನ್ನೂ ಅತಿ ಹೆಚ್ಚು ದುಡ್ಡು 30,000, 40,000 ಈ ರೀತಿಯಾಗಿ ಬರ ಪರಿಹಾರದ ಹಣವನ್ನ ಕೊಡ್ಬೋದು. ಸೊ ಆ ಕಾರಣದಿಂದಾಗಿ ಸೊ ಈಗ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಈಗಾಗಲೇ ಪ್ರತಿಭಟನೆ ಸ್ಟಾರ್ಟ್ ಮಾಡಿದ್ದಾರೆ, ನಮ್ಗೆ ಇಷ್ಟು ಅಮೌಂಟ್ ಸಾಕಾಗೋದಿಲ್ಲ ನಮ್ ರಾಜ್ಯಕ್ಕೆ, ಸೊ ಇನ್ನೂ ಕೂಡ ನಾವ್ ಎಷ್ಟು ಕೇಳ್ಕೊಂಡಿದ್ವೋ ಅಷ್ಟು ಹಣನ ನೀವು ರಿಲೀಸ್ ಮಾಡ್ಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಸೊ ಅದನ್ನ ಇನ್ನೂ ಮುಂದುವರಿಸ್ಕೊಂಡು ಹೋಗ್ತೀವಿ, ಇನ್ನೂ ಕೂಡ ಅವರು ಜಾಸ್ತಿಯನ್ನೇ ಕೊಡ್ಬೇಕು, ಈಗ ಎಷ್ಟು ಕೊಟ್ಟಿದಾರೋ ಅದಕ್ಕೆ ಸ್ಟಾಪ್ ಮಾಡೋ ಆಗಿಲ್ಲ. ಸೊ ನಾವು ಕೇಳಿದಷ್ಟು ಅಮೌಂಟ್ ನ ನೀವು ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದನ್ನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಜನಗಳಿಗೆ ತಿಳಿಸಿದ್ದಾರೆ. ಇದು ಪತ್ರಿಕಾಗೋಷ್ಠಿ ಕೂಡ ಆಗಿತ್ತು, ಓಕೆನಾ? ಸೊ ಮುಂದಿನ ದಿನಗಳಲ್ಲಿ ನೀವು ಕೂಡ ಕಾಯ್ದು ನೋಡ್ಬೇಕಾಗತ್ತೆ. ಸೊ ಕೇಂದ್ರ ಸರ್ಕಾರ ಏನಾದ್ರೂ ಜಾಸ್ತಿ ದುಡ್ಡನ್ನ ಬಿಡುಗಡೆ ಮತ್ತೆ ಮಾಡ್ತು ಅಂತ ಹೇಳಿದ್ರೆ ನಿಮ್ಗೂ ಕೂಡ ಮುಂದಿನ ಕಂತುಗಳಲ್ಲಿ ಜಾಸ್ತಿ ಅಮೌಂಟ್ ನಿಮ್ಮ ಖಾತೆಗೆ ಬರತ್ತೆ, ಓಕೆನಾ? ಸೊ ಇದಿಷ್ಟು ಈಗ ಬರ ಪರಿಹಾರದ ಹಣ ಬಗ್ಗೆ ಆಯ್ತಲ್ವಾ. ಅಂಡ್ ಎಷ್ಟೋ ಜನ ಅನ್ಕೊಂತೀರಾ, ಅನಿತಾ ಬರ ಪರಿಹಾರದ ಹಣ ಬರ್ಬೇಕು ಅಂದ್ರೆ ನಾವೆಲ್ಲಾದ್ರೂ ಹೋಗಿ ಅರ್ಜಿಯನ್ನ ಹಾಕ್ಬೇಕಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ನೀವು ರೈತರಾಗಿದ್ದೀರಾ, ನಿಮ್ಮ ಹತ್ರ ಫ್ರೂಟ್ ID ಅಂತ ಹೇಳ್ಬಿಟ್ಟು ಒಂದು ನಂಬರ್ ಇರುತ್ತೆ, ಅಂದ್ರೆ ನಿಮ್ಮ ಖಾತೆಗೆಲ್ಲ ಮಾಡ್ಸಿರ್ತೀರಾ ಅಲ್ವಾ, ರೈತ ಸಂಪರ್ಕ ಕೇಂದ್ರ ಅಥವಾ ಕೃಷಿ ಇಲಾಖೆಗೆ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಮಾಡಿಸಿ ಫ್ರೂಟ್ ID ಅಂತ ಹೇಳಿ ಮಾಡ್ಸಿರ್ತೀರಾ ಅಲ್ವಾ. ಸೊ ಆ ಫ್ರೂಟ್ ID ಇತ್ತು ಅಂತ ಹೇಳಿದ್ರೆ ನೇರವಾಗಿ ಸರ್ಕಾರದಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ DBT ಮುಖಾಂತರ ಹಣ ಖಂಡಿತವಾಗ್ಲೂ ವರ್ಗಾವಣೆ ಆಗತ್ತೆ, ಓಕೆನಾ? ಅಂಡ್ ಇದನ್ನ ನೀವೇ ಸ್ಟೇಟಸ್ ಕೂಡ ಚೆಕ್ ಮಾಡ್ಕೋಬಹುದು. ಅಂಡ್ ಹಿಂದೆ ನಾನು ಒಂದು ವಿಡಿಯೋನ ಹಾಕಿದ್ದೆ ಇದ್ರ ಬಗ್ಗೆ, ಆ ವಿಡಿಯೋದಲ್ಲಿ ನಾನು ಲಿಂಕ್ ಕೂಡ ಕೊಟ್ಟಿದ್ದೀನಿ ಯಾವ ರೀತಿಯಾಗಿ ನೀವು ಬರ ಪರಿಹಾರದ ಹಣನ ಚೆಕ್ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದ್ಸತಿ ಚೆಕ್ ಮಾಡಿ ನೋಡಿ. ಅಂಡ್ ಈಗ ಹೊಸದಾಗಿ ಇನ್ನೊಂದು ಲಿಂಕ್ ಕೂಡ ಸರ್ಕಾರದಿಂದ ಬಿಟ್ಟಿದ್ದಾರೆ. ನಿಮ್ಮೂರುಗಳಲ್ಲಿ ಎಷ್ಟು ಜನಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಹೆಸರಾಗಿರ್ಬೋದು, ನಿಮ್ಮ ಊರು, ಡಿಸ್ಟಿಕ್ ಎಲ್ಲ ತೋರಿಸುತ್ತೆ. ಅಂಡ್ ಯಾವ ಯಾವ ಜನಗಳಿಗೆ ಎಷ್ಟೆಷ್ಟು ಅಮೌಂಟ್ ಹಾಕಿದ್ದಾರೆ ಅನ್ನೋದು ಕೂಡ ಒಂದು ವೆಬ್ಸೈಟ್ ಲಿಂಕ್ ಬಿಟ್ಟಿದ್ದಾರೆ. ಬಟ್ ಅದು ನಾನು ಮಾರ್ನಿಂಗ್ ವರ್ಕ್ ಮಾಡ್ಬೇಕಾದ್ರೆ ಓಪನ್ ಇತ್ತು. ಸೊ ಆ ಟೈಮ್ ನಲ್ಲಿ ನಾನು ಸ್ಕ್ರೀನ್ ರೆಕಾರ್ಡರ್ ಮಾಡಿ ಇಟ್ಕೊಳ್ಳಿಲ್ಲ. ಸೊ ವಿಡಿಯೋ ಮಾಡ್ಬೇಕಾದ್ರೆ ಲೈವ್ ಅಲ್ಲೇ ತೋರ್ಸುದ್ರಾಯ್ತು, ಆ ವೆಬ್ಸೈಟ್ ಲಿಂಕ್ ಓಪನ್ ಮಾಡಿದ್ರೆ ಗೊತ್ತಾಗತ್ತಲ್ಲ ಜನಗಳಿಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಬಟ್ ಇವಾಗ ಆ ವೆಬ್ಸೈಟ್ ಲಿಂಕ್ ಓಪನ್ ಮಾಡ್ಲಿಕ್ಕೆ ಹೋದ್ರೆ ಸರ್ವರ್ ಇಶ್ಯೂ ಬರ್ತಾ ಇದೆ, ಓಪನ್ ಆಗ್ತಾ ಇಲ್ಲ. ಸೊ ಸರ್ವರ್ ಬಿಸಿ ಆಗಿರತ್ತೆ. ಸೊ ಆ ಕಾರಣದಿಂದಾಗಿ ಮತ್ತೆ ಏನಾದ್ರೂ ಅದು ಸರ್ವರ್ ಲಿಂಕ್ ಓಪನ್ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ಆ ಲಿಂಕ್ ಅಲ್ಲೂ ಯಾವ ರೀತಿಯಾಗಿ ನೀವು ನಿಮ್ಮ ಮೊಬೈಲ್ ಮುಖಾಂತರನೇ ಸ್ಟೇಟಸ್ ಚೆಕ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಖಂಡಿತ ತಿಳಿಸ್ಕೊಡ್ತೀನಿ, ಓಕೆನಾ? ಅಂಡ್ ಇನ್ನೊಂದು ವಿಷಯ, ನಿಮ್ಗೇನಾದ್ರೂ ಈಗ ರಾಜ್ಯ ಸರ್ಕಾರ ಹಾಕಿದ 2000 ರೂಪಾಯಿ ಹಣ ಬಂದಿತ್ತು, ಆದ್ರೆ ಕೇಂದ್ರ ಸರ್ಕಾರ ಹಾಕಿರೋದು ಈ ತರ ದೊಡ್ಡ ಅಮೌಂಟ್ ಯಾವ್ದು ಬಂದಿಲ್ಲ ಅನಿತಾ ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾದ್ರೂ ಅನ್ಸಿದ್ರೆ, ನಿಮ್ ಬ್ಯಾಂಕ್ ಅಕೌಂಟ್ ಎಲ್ಲ ಎಲ್ಲಾ ಕಡೆ ಚೆಕ್ ಮಾಡಿರ್ತೀರಾ ಅನ್ಕೊಳ್ಳಿ, 1 ರೂಪಾಯಿ ಬಂದಿಲ್ಲ ಅನ್ಕೊಳ್ಳಿ. ಸೊ ಅವಾಗ ನೀವೇನ್ ಮಾಡ್ಬೇಕು ಅಂದ್ರೆ ಇನ್ನೂ ಕೂಡ ಒಂದು ವಾರ ಕಾಯ್ಬೇಕು. ಸೊ ಇಲ್ಲಿ ಕೃಷ್ಣ ಬೈರೇಗೌಡರು ಅದನ್ನೇ ಹೇಳಿರುವಂತದ್ದು. ಸೊ ಈಗ ಜಸ್ಟ್ ಸೋಮವಾರದಿಂದ ಈ ಹಣ ಬಿಡುಗಡೆ ಮಾಡಿರೋದ್ರಿಂದ ಕೇಂದ್ರ ಸರ್ಕಾರದಿಂದ, ಸೊ ಇನ್ನೂ ಒಂದು ವಾರ ಟೈಮ್ ತಗೊಳುತ್ತೆ ಎಲ್ಲಾ ರೈತರ ಖಾತೆಗೆ ಹಣ ಹೋಗ್ಲಿಕ್ಕೆ, ಓಕೆನಾ? ಸೊ ಹಾಗಾಗಿ ರೈತರುಗಳು ಒಂದ್ ವಾರ ಟೈಮ್ ಕೊಟ್ಟಿದ್ದಾರೆ, ವೆಯ್ಟ್ ಮಾಡಿ. ಸೊ ಇನ್ನೂ ಒಂದ್ ವಾರ ಆದ್ರೂ ಕೂಡ ನಿಮ್ಗೆ ರಾಜ್ಯ ಸರ್ಕಾರದ ಹಣ ಬಂತು, ಕೇಂದ್ರ ಸರ್ಕಾರದ ಹಣ ಬರ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಇರುತ್ತೆ ಅಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಮ ಸ್ಟೇಟಸ್ ನ ಚೆಕ್ ಮಾಡಿಸಿ. ಅಂಡ್ ಅಲ್ಲಿ ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ ನಿಮ್ಗಳಿಗೆ ಯಾಕೆ ಆ ದುಡ್ಡು ಬಂದಿಲ್ಲ ಅಥವಾ ನಿಮಗೆ ಬಂದಿದ್ರು ಕೂಡ ನಿಮಗೆ ಗೊತ್ತಾಗಿಲ್ವಾ. ಸೊ ಈ ರೀತಿಯಾಗಿ ಅವರು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ ಅಂತ ಹೇಳಿ ತಿಳಿಸಿರುವಂತದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಸೊ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ಪ್ರತಿದಿನ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.